Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ನಿಮಗೆ ತಲೆಗೆ ವೈಟ್ ಹೇರ್ಸ್ಗೆ ಮೆಹಂದಿ ಹಾಕೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. 10 ನಿಮಿಷದಲ್ಲಿ ನಿಮ್ಮ ಹೇರ್ಸ್ ಎಲ್ಲನೂ ಕೂಡ ಬ್ಲ್ಯಾಕ್ ಆಗುತ್ತೆ ಫ್ರೆಂಡ್ಸ್. ಹಾಗೆಯೇ ಇದು ತುಂಬ ದಿವಸದವರೆಗೂ ಕೂಡ ಈ ಕಲರು ಇರುತ್ತೆ, ಬೇಗ ಹೊರಟೋಗೋದಿಲ್ಲ. ಹಾಗೆ 10 ನಿಮಿಷದಲ್ಲಿ ನಿಮ್ಮ ಕೂದಲು ಕಪ್ಪು ಮಾಡ್ಕೋಬೇಕು ಅಂದರೆ ಯಾವ ಒಂದು ಕ್ರಮವನ್ನು ನಾವು ಪಾಲಿಸಬೇಕು ಅನ್ನೋದನ್ನೇ ಇವತ್ತು ನಾನು ನಿಮಗೆ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ. ನಿಶಾ ಮೆಹಂದಿ ಫ್ರೆಂಡ್ಸ್, ನಿಶಾ ಮೆಹಂದಿ ಒಂದು ಹಚ್ಚುವ ಕ್ರಮವನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆಯೇ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಶಾ ಮೆಹಂದಿ ಹಚ್ಚಬೇಕು ಅಂದರೆ ಅದಕ್ಕೆ ನಾವು ಏನೆಲ್ಲ ಒಂದು ಪದಾರ್ಥಗಳನ್ನು ಮಿಕ್ಸ್ ಮಾಡಬೇಕು, ಹಾಗೆಯೇ ಯಾವ ರೀತಿ ಹಚ್ಚಬೇಕು ಅನ್ನೋ ಒಂದು ಸರಿಯಾದ ಕ್ರಮವನ್ನು ನಾವು ತಿಳ್ಕೊಂಡು ನಿಶಾ ಮೆಹಂದಿನ ನಮ್ಮ ಒಂದು ಕೂದಲಿಗೆ ನಾವು ಅಪ್ಲೈ ಮಾಡ್ಕೊಂಡ್ವಿ ಅಂತಂತಂದರೆ ಅದು ಯಾವುದೇ ರೀತಿಯ ಒಂದು ಸೈಡ್ ಎಫೆಕ್ಟ್ ಇರೋದಿಲ್ಲ ಫ್ರೆಂಡ್ಸ್. ಹಾಗೆಯೇ ಕೂದಲು ಕೂಡ ತುಂಬ ಸ್ಮೂತಾಗಿರುತ್ತೆ, ಹಾಗೆ ಕೂದಲು ಕೂಡ ಯಾವುದೇ ರೀತಿಯ ಹೇರ್ ಫಾಲ್ಸ್ ಕೂಡ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಸ್ವತಃ ನಾನು ನನ್ನ ಮೇಲೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ನನಗೆ ನಂಬಿಕೆ ಬಂದ ಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಕಾರಣಕ್ಕೋಸ್ಕರ ಇವತ್ತು 10 ನಿಮಿಷದಲ್ಲಿ ನಿಶಾ ಮೆಹಂದಿಯನ್ನು ಯಾವ ರೀತಿಯಾಗಿ ನಾವು ನಮ್ಮ ಒಂದು ತಲೆಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ. ಈಗ ನೋಡಿ, ಇದು ಎಲ್ಲ ಮಿಕ್ಸ್ ಮಾಡಿದ್ದಾಗಿದೆ. ಈಗ ಇದನ್ನು ನನ್ನ ತಲೆಗೆ ಅಪ್ಲೈ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಒಂದು ವೈಟ್ ಹೇರ್ಸ್ ಇದೆ ಅಂತ. ಸುಮಾರು ನಾನು ಇವಾಗ ಇದಕ್ಕೂ ಮುಂಚೆ ಒಂದು ವಿಡಿಯೋನ ಹಾಕಿದ್ದೆ ನಿಮಗೆ. ನಾನು ಈ ಒಂದು ಮೆಹಂದಿ ಹಾಕ್ಬಿಟ್ಟು 3 ತಿಂಗಳಾಯಿತು. 3 ತಿಂಗಳ ನಂತರ ಪುನಃ ಇವಾಗ ನಾನು ಈ ಒಂದು ಮೆಹಂದಿನ ಹಾಕ್ತಾ ಇದ್ದೀನಿ. ನಾನು ಯಾವತ್ತೂ ಅಷ್ಟೇ ಕಂಟಿನ್ಯೂ ಆಗಿ ಮೆಹಂದಿ ಹಾಕೋದಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮ ತಲೆಯಲ್ಲಿ ಇರುವಂತಹ ರಂಧ್ರಗಳೇನಿರುತ್ತೆ ಅದು ನಾವು ಸಲಾಸಲಿ ಮೇಲಿಂದ ಮೇಲೆ ಈ ಥರ ಒಂದು ಮೆಹಂದಿ ಆಗಿರ್ಬೋದು, ಪ್ಯಾಕ್ಗಳಾಗಿರ್ಬೋದು ಹಾಕ್ತಾ ಹೋದಾಗ ಏನಾಗುತ್ತೆ, ಅದರ ಒಂದು ರಂಧ್ರಗಳೆಲ್ಲನೂ ಕೂಡ ಮುಚ್ಕೊಳ್ಳುತ್ತೆ. ಆ ಕಾರಣಕ್ಕೋಸ್ಕರ ನ್ಯಾಚುರಲ್ ಆಗಿ ಸ್ವಲ್ಪ ಗಾಳಿ ಆಡಬೇಕು ಅಂತ ಹೇಳಿಬಿಟ್ಟು ನಾನು 3-3 ತಿಂಗಳವರೆಗೂ ಕೂಡ ಯಾವುದೇ ರೀತಿಯ ಒಂದು ಹೇರ್ ಡೈ ಆಗಿರ್ಬೋದು, ಮೆಹಂದಿ ಆಗಿರ್ಬೋದು ನಾನು ಅಪ್ಲೈ ಮಾಡೋದಿಲ್ಲ. 3 ತಿಂಗಳ ನಂತರ ನಾನು ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಈ ಥರ ನೀಟಾಗಿ ಎಲ್ಲ ಕಡೆಗೂ ಕೂಡ ನಾವು ಸ್ಪ್ರೆಡ್ ಮಾಡಿಕೊಂಡು ಹಚ್ತಾ ಹೋಗಬೇಕು.
ಹಾಗೆಯೇ ಆಗಾಗ ನಾವು ಹೇರ್ಸ್ಗಳಿಗೆ ಒಂದು ಆಯಿಲ್ ಮಸಾಜು ಹಾಗೆ ಸ್ಟೀಮು ಅದೆಲ್ಲ ಕೊಟ್ಕೊಳ್ತಾ ಇದ್ದಾಗ ಏನಾಗುತ್ತೆ, ನಮ್ಮ ಒಂದು ಹೇರ್ಸು ನೀಟಾಗಿ ಚೆನ್ನಾಗಿ ಬೆಳವಣಿಗೆನೂ ಕೂಡ ಆಗುತ್ತೆ. ಹಾಗೆಯೇ ಹೇರ್ ಫಾಲ್ ಆಗೋದಿಲ್ಲ. ನಾವು ಎಷ್ಟು ಮೇಂಟೈನ್ ಮಾಡ್ತೀವೋ ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ನಮ್ಮ ಒಂದು ಕೂದಲು ಬೆಳೆಯುತ್ತೆ ಫ್ರೆಂಡ್ಸ್. ಈಗ ಪೂರ್ತಿ ಕೂದಲಿಗೂ ಕೂಡ ನಾನು ಅಪ್ಲೈ ಮಾಡಿಬಿಟ್ಟು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ಆಗಿರೋಂಥ ದಾಸವಾಳ ಇಲ್ಲಿ ಎಲೆಯನ್ನು ತಗೊಂಡಿದ್ದೀನಿ, ಹಾಗೆಯೇ ಇಲ್ಲಿ ಕರಿಬೇವನ್ನ ತಗೊಂಡಿದ್ದೀನಿ ನೋಡಿ, ಒಂದು ಹಿಡಿಯಷ್ಟು. ಹಾಗೆ ಫ್ರೆಶ್ ಆಗಿರುವಂಥ ಅಲೋವೆರಾನ ತಗೊಂಡಿದ್ದೀನಿ. ಈ ಅಲೋವೆರಾನ ಕೂಡ ಈ ಥರ ನೀಟಾಗಿ ಕಟ್ ಮಾಡಿಕೊಂಡು ಇದನ್ನೆಲ್ಲನೂ ಕೂಡ ನಾವು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಂಡು ಬಿಡಬೇಕು ಎಲ್ಲನೂ ಕೂಡ. ನೋಡಿ, ಅಲೋವೆರಾ ಎಲ್ಲ ಕೂಡ ಇವಾಗ ನೀಟಾಗಿ ಈ ಥರ ತೊಗೊಂಡಿದ್ದಾಯ್ತು. ನಿಮ್ಮ ಹತ್ರ ಫ್ರೆಶ್ ಇರೋಂಥ ಅಲೋವೆರಾ ಜೆಲ್ ಇದ್ದರೆ ಅದನ್ನೇ ಹಾಕ್ಕೋಬೋದು, ಇಲ್ಲ ಅಂತಂತಂದರೆ ಈ ಥರ ಅಲೋವೆರಾನ ತಗೊಂಡು ಇದನ್ನು ಕಟ್ ಮಾಡಿಕೊಂಡು ಇದ್ರ ಜೊತೆಯಲ್ಲಿ ಸ್ವಲ್ಪ ಮೆಂತೆ ಹಾಗೂ ಟೀ ಪುಡಿನೂ ಕೂಡ ಹಾಕ್ಬಿಟ್ಟು ಇದನ್ನೆಲ್ಲನೂ ಕೂಡ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಇದನ್ನು ನೀರು ಹಾಕಿ ಒಂದು ಲೋಟ ಅದರಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಆ ನೀರನ್ನು ಸೋದಿಸ್ಕೋಬೇಕು. ಇದು ನೋಡಿ, ಅಗಸೆ ಮೊದಲಿಗೆ ರಾತ್ರಿನೇ ನೆನೆಸಿಟ್ಟಿದ್ದೆ. ಅಗಸೆ ಹಾಗೂ ಮೆಂತೆ ಇದೆರಡನ್ನೂ ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಆಮೇಲೆ ಅಲೋವೆರಾ, ದಾಸವಾಳ ಎಲೆ, ಕರಿಬೇವು ಹಾಗೆ ಒಂದು ಈರುಳ್ಳಿ ಇಷ್ಟನ್ನು ಕೂಡ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಈಗ ಒಲೆ ಮೇಲೆ ಒಂದು ಲೋಟದಷ್ಟು ನೀರಿಟ್ಟಿದ್ದೀನಿ. ಆ ನೀರಿಗೆ 2 ಸ್ಪೂನಷ್ಟು ಇಲ್ಲಿ ನಾನು ಟೀ ಪುಡಿಯನ್ನು ಹಾಕ್ತಾ ಇದ್ದೀನಿ ನೋಡಿ. ಈಗ ಪೇಸ್ಟ್ ಮಾಡ್ಕೊಂಡಿರೋದನ್ನು ಕೂಡ ಈ ಒಂದು ಟೀ ಪೌಡರ್ಗೆ, ಟೀ ಡಿಕಾಕ್ಷನ್ಗೆ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಕುದಿಸ್ಕೊಂಡು ಆಮೇಲೆ ಇದನ್ನು ಸೋದಿಸ್ಕೊಂಡ್ಬಿಡ್ಬೇಕು. ಈಗ ಅದನ್ನೆಲ್ಲ ನೀಟಾಗಿ ಸೋದಿಸ್ಕೊಂಡ್ಬಿಟ್ಟು ಚೆನ್ನಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ಬೇಕು. ಈಗ ನಿಶಾ ಮೆಹಂದಿನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಮೊದಲಿಗೆ.
ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಕಡೆಗೂ ಕೂಡ ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಈಗ ಇದನ್ನು 10 ನಿಮಿಷ ಬಿಟ್ಟು ಆಮೇಲೆ ಇದನ್ನು ವಾಶ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ, ಹೇಗೆ ಕಲರ್ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, 10 ನಿಮಿಷ ಆದಮೇಲೆ ನಾನು ತಲೆನ ವಾಶ್ ಮಾಡ್ಕೊಂಡು ಬಂದು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಲರ್ ಬಂದಿದೆ, ನೀವೇ ನೋಡ್ತಾ ಇದ್ದೀರಾ. ಹಚ್ಚೋದಕ್ಕೂ ಕೂಡ ಮುಂಚೆ ನಾನು ನಿಮಗೆ ನನ್ನ ತಲೆನ ತೋರಿಸಿದ್ದೆ, ಹೇರ್ಸ್ ಎಲ್ಲನೂ ಕೂಡ ತುಂಬ ವೈಟ್ ಇತ್ತು ಇಲ್ಲೆಲ್ಲನೂ ಕೂಡ. ಇವಾಗ ಎಲ್ಲ ಕಡೆಗೂ ಕೂಡ ನೀಟಾಗಿ ಸ್ಪ್ರೆಡ್ ಆಗಿಬಿಟ್ಟು ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಇನ್ನೊಂದೇನು ಅಂತಂದರೆ, ಯಾವತ್ತೂ ಅಷ್ಟೇ ನಿಶಾ ಮೆಹಂದಿನ ಡೈರೆಕ್ಟಾಗಿ ಹಾಗೆ ಹಚ್ಚಕ್ಕೆ ಹೋಗಬೇಡಿ. ಕಾರಣ ಇಷ್ಟೇ, ನಾನು ಮೊದಲು ಹಚ್ಚಿ ನೋಡ್ತಾ ಇದ್ದೆ. ಅದರಿಂದ ಏನಾಯಿತು ಅಂತಂದರೆ ಹೇರ್ಸ್ ಎಲ್ಲನೂ ಕೂಡ ತುಂಬ ಒಂಥರ ರಫ್ ಆಗ್ತಾ ಇತ್ತು. ಆಮೇಲೆ ಶೈನಿಂಗು ಕೂಡ ಒಂಥರ ಡಲ್ ಅನ್ನಿಸ್ತಾ ಇತ್ತು. ಅಂದರೆ ಬ್ಲ್ಯಾಕ್ ಬರ್ತಾ ಇತ್ತು, ಬಟ್ ಕಲರ್ ಒಂಥರ ಡಲ್ ಅನ್ನಿಸ್ತಾ ಇತ್ತು. ಆ ಕಾರಣಕ್ಕೋಸ್ಕರ ಆಮೇಲೆ ನಾನು ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ಆಮೇಲೆ ನಿಮಗೆ ತಿಳಿಸಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಅಗಸೆನೂ ಹೇರ್ಸ್ಗೆ ತುಂಬ ಒಳ್ಳೆಯದು, ಮೆಂತೆನೂ ಒಳ್ಳೆಯದು, ಹಾಗೆ ಅಲೋವೆರಾ ಕೂಡ ಒಳ್ಳೆಯದು, ಆಮೇಲೆ ದಾಸವಾಳ ಎಲೆ ಕೂಡ ಒಳ್ಳೆಯದು. ಹೂ ಇದ್ದರೆ ಹೂ ಕೂಡ ನೀವು ಹಾಕ್ಕೋಬೋದು, ಅದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಈ ಒಂದು ಎಲ್ಲ ವಸ್ತುಗಳನ್ನು ಹಾಕಿ ನೀವು ಟೀ ಡಿಕಾಕ್ಷನ್ನ ಮಾಡಿ ಅದ್ರ ಒಳಗಡೆ ನಿಶಾ ಮೆಹಂದಿನ ಮಿಕ್ಸ್ ಮಾಡಿಬಿಟ್ಟು, ಇನ್ನು ನಿಮಗೆ ಸ್ವಲ್ಪ ಬರ್ಗ್ಯಾಂಡಿ ಕಲರ್ ಬೇಕಾಗುತ್ತೆ ಅಂತಂದರೆ ನೀವು ಮೆಹಂದಿಯನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಹಚ್ಚಿದಾಗ ನಿಮಗೆ ಬರ್ಗ್ಯಾಂಡಿ ಕಲರ್ ಥರ ತುಂಬ ಚೆನ್ನಾಗಿ ಬ್ಲ್ಯಾಕ್ ಕಾಣುತ್ತೆ. ನೆರಳಲ್ಲಿದ್ದಾಗ ಬ್ಲ್ಯಾಕ್ ಅನಿಸುತ್ತೆ, ನೀವು ಬಿಸಿಲಿಗೆ ಹೋದಾಗ ಬೆಳಕಿಗೆ ಹೋದಾಗ ಅದು ಒಂಥರ ಒಳ್ಳೆ ಶೈನಿಂಗ್ ಕೂಡ ಕೊಡುತ್ತೆ ಫ್ರೆಂಡ್ಸ್. ಗೊತ್ತಾಯ್ತಲ್ಲ ಇವಾಗ ನಿಶಾ ಮೆಹಂದಿನ ಯಾವ ಥರ ಒಂದು ಹಚ್ಚಬಹುದು, ಯಾವ ಥರ ಹಚ್ಚಬೇಕು, ಅದು ಹಚ್ಚೋದ್ರಿಂದ ಏನೆಲ್ಲ ಒಂದು ಉಪಯೋಗ ಇದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಹೇರ್ಸು ಬೆಳವಣಿಗೆನೂ ಕೂಡ ಆಗುತ್ತೆ, ಹಾಗೆ ಹೇರ್ ಫಾಲು ಆಗಲ್ಲ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ ಫ್ರೆಂಡ್ಸ್. ಸ್ವತಃ ನಾನು ಬಳಸಿ ನಾನು ಹಚ್ಚಿ ನಿಮಗೆ ತೋರಿಸಿದ್ದೀನಿ. ನೀವು ಕೂಡ ಈ ಥರ ಒಂದು ನಿಶಾ ಮೆಹಂದಿನ ಹಚ್ಚಿ ನೋಡಿ, ಆಮೇಲೆ ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ ಹೇಳಿ, ಆಯಿತಾ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ಕಾರ. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.